ಮನೆಯೇ ಗ್ರಂಥಾಲಯ ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆ. ಉಡುಪಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಉಡುಪಿ ತಾಲೂಕು ಘಟಕದಿಂದ ಮನೆಯೇ ಗ್ರಂಥಾಲಯ ಕಾರ್ಯಕ್ರಮಕ್ಕೆ ನಾಡಿನ ಪ್ರಸಿದ್ಧ ಸಾಹಿತಿ ವಿದ್ವಾಂಸ ನಾಡೋಜ ಡಾಕ್ಟರ್ ಕೆಪಿ ರಾವ್ ಅವರು ಉಡುಪಿಯ ಬೈಲೂರಿನಲ್ಲಿರುವ ರಂಗ ಕಲಾವಿದರಾದ ಶಶಿಪ್ರಭಾ ಹಾಗೂ ವಿವೇಕಾನಂದ ದಂಪತಿಗಳ ಮನೆ ವಾಟಿಕಾದಲ್ಲಿ ಚಾಲನೆಯನ್ನು ನೀಡಿದರು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎನ್ನುವಂಥದ್ದು ಇವತ್ತಿನ ಆಧುನಿಕ ಸಂದರ್ಭದಲ್ಲಿ ಎಲ್ಲ ಸಾಧ್ಯತೆಗಳನ್ನು ಇಟ್ಕೊಂಡು ಬೆಳೀತಾ ಇದೆ. ಆದರೆ ಅನೇಕ ಶತಮಾನಗಳ ಹಿಂದೆ ನಾವು ಕಂಡುಕೊಂಡ ಮುದ್ರಣ ಮಾಧ್ಯಮದ ಆವಿಷ್ಕಾರದಿಂದಾಗಿ ಗಳಿಸಿದ ಜ್ಞಾನ ಸಂಪತ್ತನ್ನು ಅಕ್ಷರ ರೂಪವಾಗಿ ಪರಿವರ್ತಿಸಿ ಮುಂದೆ ಅವುಗಳನ್ನು ಮುದ್ರಣ ರೂಪದಲ್ಲಿ ದಾಖಲೀಕರಣಗೊಳಿಸುವುದರ ಪರಿಣಾಮವಾಗಿ ನಮಗಿಂದು ಕೋಟಿ ಕೋಟಿ ಗ್ರಂಥಗಳು ನಮ್ಮ ಅಧ್ಯಯನಕ್ಕೆ ಸಾಧ್ಯವಾಗಿದೆ. ಮುಂದೆಯೂ ಕೂಡ ಇವು ಸಾಧ್ಯವಾಗುತ್ತವೆ. ಅಷ್ಟು ಮಾತ್ರವಲ್ಲ, ಒಂದು ಗ್ರಂಥವನ್ನು ತೆರೆದು ಅದರೊಳಗೆ ಒಂದು ಪುಟದ ಸುವಾಸನೆಯನ್ನು ಗಮನಿಸಿದಾಗ ಅಲ್ಲಿ ಸಿಗುವ ಆನಂದವೇ ಬೇರೆ ಆಗಿರುತ್ತೆ. ಅದನ್ನು ಪದಗಳಲ್ಲಿ ಕಟ್ಟಿಕೊಡಲು ಸಾಧ್ಯವಿಲ್ಲ. ಅಂತಹ ಅನುಭವವನ್ನು ಗ್ರಂಥಗಳನ್ನು ಸ್ಪರ್ಶಿಸುವುದರಿಂದ ಆಗುವುದೇ ಹೊರತು ಬೇರೆ ಯಾವುದರಿಂದಲೂ ಕೂಡ ಆಗೋದಿಲ್ಲ ಅಂತ ನಾಡೋಜ ಕೆ ಪಿ ರಾವ್ ಅವರು ತಿಳಿಸಿದರು. ತಾಲೂಕು ಅಧ್ಯಕ್ಷ ರವಿರಾಜ ಎಚ್ ಪಿ ಆಶಯ ನುಡಿಗಳನ್ನು ಆಡುತ್ತಾ, ಇದೊಂದು ವಿನೂತನ ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ಉಡುಪಿ ತಾಲೂಕಿನ ಮನೆ ಮಂದಿರಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಅಂಗಡಿಗಳಲ್ಲಿ ಗ್ರಂಥಾಲಯ ಪ್ರಾರಂಭಿಸುತ್ತೇವೆ. ಈ ಮೂಲಕ ಓದುವ ಹವ್ಯಾಸ ಬೆಳೆಸಲು ಪ್ರಯತ್ನಿಸಲಾಗುವುದು ಎಂದರು. ಈ ಕಾರ್ಯಕ್ರಮದಲ್ಲಿ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಉಡುಪಿಯ ಸ್ಥಾಪಕ ಉಡುಪಿ ವಿಶ್ವನಾಥ್ ಶೆಣೈ, ಜಿಲ್ಲಾ ಕಸಾಪ ಮಹಿಳಾ ಪ್ರತಿನಿಧಿ ಪೂರ್ಣಿಮಾ ಜನಾರ್ದನ್, ಜಿಲ್ಲಾ ಸಹಾಯಕ ಕಾರ್ಯದರ್ಶಿ ಮೋಹನ್ ಉಡುಪ ಹಂದಾಡಿ, ತಾಲೂಕು ಗೌರವ ಕಾರ್ಯದರ್ಶಿ ರಂಜನಿ ವಸಂತ್ ಉಪಸ್ಥಿತರಿದ್ದರು. ಗೌರವ ಕಾರ್ಯದರ್ಶಿ ಜನಾರ್ದನ್ ಕೊಡೂರು ಸ್ವಾಗತಿಸಿ ಕೋಶಾಧ್ಯಕ್ಷ ರಾಜೇಶ್ ಭಟ್ ಅವರು ಪಣಿಯಾಡಿ ಧನ್ಯವಾದವನ್ನು ನೀಡಿದರು. ಕಾರ್ಯಕ್ರಮದ ಸಂಚಾಲಕ ರಾಘವೇಂದ್ರ ಪ್ರಭು ಕರ್ವಾಲು ನಿರೂಪಣೆಯನ್ನ ಮಾಡಿದರು.
ನಿಮ್ಮ ಸ್ಥಾನಕ್ಕೆ ಎರಡು ಪುಸ್ತಕ ಹೀಗೆ ನೋಡು, ಅಲ್ಲಿ ವಿಡಿಯೋ ಆಗ್ತಾ ಉಂಟು. ನಿಮ್ಮ ಸ್ಥಾನಕ್ಕೆ ಹೋಗಿ ಕೂತ್ಕೊಳ್ಳಿ, ಮುಖೊಮ್ಮೆ ತೋರಿಸ್ಬೇಕು. ಹಾ, ಹಾಗೆ ನಿಲ್ಬೇಕು. ಹಾ, ಬನ್ನಿ ಹಾಗೆ. ಎರಡು ಪುಸ್ತಕ ಹಿಡಿ ಹಾಗೆ ಹಾಗೆ. ಹ್ಮ್. ಇದು ಅದಕ್ಕೆ ನೀ ಅದು ನೀವು ಫಿಲ್ ಮಾಡಬೇಕು.
ಸರಿ ಮಾಡ್ತಾರೆ.
ಹಾ, ಅದು ಅದು ಓಕೆ, ಅಕ್ಕ ಸ್ವಲ್ಪ ತಿರುಗಿ. ಹಾ, ಹಾಗೆ.
ನಿಮಗೆ ಸಿಕ್ಕಿದ ಪುಸ್ತಕ ಯಾವುದು?
ಕಾಸಪದವರು ಇಷ್ಟು ಪುಸ್ತಕ ಕೊಟ್ಟದ. ಹಾಂ, ಓಕೆ, ಹಾಗೆ. ಹಾ, ನೀನಿಡು. ಹ್ಮ್. ಹಾ, ನೀನಿಡು. ಇಡು.
ನಿಮ್ದು ಎಡಿಷನ್.
ಹಾ, ಬಾಮ್ಮ. ಹಾ, ಕೂಚಿಪುಡಿ ಕಥಕ್ ಎಲ್ಲ ಬನ್ನಿ. ಹಾ, ಸ್ವಲ್ಪ ಹೀಗೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಒಡಿಸಿ. ಅಲ್ಲಿ ನೀ ಎಲ್ಲಿ ಹೋಗ್ಬೇಡ. ಅವ ಅವ ಹಾ, ನಾವು ಅದಕ್ಕೆ ಮಕ್ಕಳ ಪದ್ಯ ಮನಿಕೆ.
ನಾವು ಯಾರು?
ಹಾ ಹಾ ಹಾ, ಈಗ ನಾನು ನಾವೇ ನಾವು ಕಾಸಪದವರು ಅಂತ.
ಏ, ನಾವಿರ್ ಬರ್ಲಿಲ್ಲ.
ಹಾ, ನೀವು ಒಂದು ನಿಮಿಷ.
ಇಲ್ಲ, ನಾನು ಸಹ ಮತ್ತೆ ಇರ್ತೇನೆ.
ಅಣ್ಣ, ರೆಕಾರ್ಡ್ ಮಾಡಿದ್ಯಾ? ಏಯ್ ಮ್ಯೂಸಿಕ್. ಹಾ ಹಾ
ಹಾ, ನಾನು ಒಂದು ಇಟ್ಟು ಬಿಡ್ತೇನೆ. ಋಗ್ವೇದ ದರ್ಶನ.
ಹಾ
ನಾನು.
ಹಾ, ಅಲ್ಲಿ ನೋಡ. ಹಾ, ರಾಗದು ರಾಗದಂತ ಅದಕ್ಕೆ ವಸನಿಯ ಅದಕ್ಕೆ ವಸನಿಯ ಅದು ಅದು ಇದು.
ಹಾ ಹಾ, ನಾಟಕ ಅಂತೆ, ರಾಜ್ಯದ ನಾಟಕ ಅಂತೆ. ಹಾ, ಓಕೆ.
ಇಲ್ಲಿ ನಂಗೆ ಓದ್ಲಿಕ್ಕೆ ಬೇಕಾದ್ರೆ ಪುಸ್ತಕ ಉಂಟು ಮಾರ್ರೆ. ಅಲ್ಲ, ನಟನೆಯ.
ಶರ ಚಂದಿರ ಧೀರ ಲಂಬೋದರ ರಕ್ತ.
ಶ್ರೇಷ್ಠ ದಾನಿ, ಉಡುಪಿ ತಾಲೂಕಿನ ಅಧ್ಯಕ್ಷರಾಗಿರುವಂತಹ, ನಿರಂತರ ಹೊಸ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಮಹಿಳಾ ಜಿಲ್ಲಾ ಮಹಿಳಾ ಪ್ರತಿನಿಧಿಯಾಗಿ
ಪ್ರಸಿದ್ಧಿ ಪಡೆದಿದೆ ಇವತ್ತು.
ಸ್ಥಾಪಕರಾಗಿರುವಂತಹ ಉಡುಪಿ ವಿಶ್ವನಾಥ ಶೆಣೈ ಮಾಮ ಇದ್ದಾರೆ. ಅವರನ್ನು ಕೂಡ ವೇದಿಕೆಗೆ ಬರಮಾಡಿಕೊಳ್ತಿದ್ದೇನೆ.
ಶಶಿ ಶಶಿ ಪ್ರಭಾ ಕಾಲ್.
ನಾವು ಓದುವುದಾಗಲಿ, ಮಾತಾಡುವುದಾಗಲಿ ಅಥವಾ ಮಾತಾಡಿದ್ದನ್ನು ಕೇಳುವುದಾಗಲಿ, ಅದನ್ನು ಅರ್ಥ ಮಾಡಿಕೊಳ್ಳುವುದಾಗಲಿ ಎಲ್ಲ ಬ್ರೈನ್ನಲ್ಲಿ ಒಂದೇ ಜಾಗದಲ್ಲಿ ಆಗ್ತಾ ಇದೆ. ಇದರಿಂದ ಅದು ಬೇರೆ ಬೇರೆ ಇದಕ್ಕೆ ಡಿಸ್ಟ್ರಿಬ್ಯೂಟ್ ಆಗ್ತದೆ ಈ ಸೆಂಟರ್ನಿಂದ ಅಂತ ಹೇಳುವಂಥದ್ದರಿಂದ ಇನ್ನಷ್ಟು.